ಬೇಕು.
ಹೆಂಗ್ರಿಪ್ಪ?
ಬಹಳ ಸಂತೋಷದಿಂದ ಕಳಿಬೇಕಾಗ್ಯದ.
ಹೌದಾ, ಸಂತೋಷದಿಂದ ಖುಷಿ ಖುಷಿಯಿಂದ.
ಹೌದಿಲ್ಲ?
ಹೌದ್.
ಭಗವಂತ ಪೂರ್ವ ಜನ್ಮದ ಪುಣ್ಯ ಮಾನವ ಜನ್ಮ ಸಿಕ್ಕದ.
ಸಿಕ್ಕದ.
ಹೌದಿಲ್ಲ?
ಹೌದಾ?
ಮಾನವ ಜನ್ಮ ಹೆಂಗ ತಮ್ಮ?
ಹೆಂಗ್ರಿಪ್ಪ?
ತಾಯಿ ಗರ್ಭದಾಗಿದ್ದಾಗ ಭಗವಂತನಿಗೆ ಮಾತು ಕೊಟ್ಟದ.
ಹೌದು, ಏನಂತ ಮಾತು ಕೊಟ್ಟದೇವ?
ಏನಂತ ಮಾತು ಕೊಟ್ಟದ?
ಆಹಾ, ಏ ಭಗವಂತ,
ಭಗವಂತ, ಅವ ಭಗವಂತನ,
ನೀವು ಶಂಕರ ನೀವ.
ಭಗವಂತ ನನ್ನ ಈ ಮಲಮಾತ್ರದಿಂದ ಪಾರು ಮಾಡು, ನಾನು ಹುಟ್ಟಿದರುಣಿಗೆ ಬಂದ ಮ್ಯಾಲ ಸಾಯುವರೆಗೂ ನಿನ್ನನ್ನ ಜಪಿಸ್ತೀನಿ, ನಿನ್ನ ನಾಮನ ಕೊಂಡಾಡ್ತೀನಿ ಅಂತ ಮಾತು ಕೊಟ್ಟದ ಖರೆ.
ಹೌದಾ? ಪಾರ್ ಮಾಡು. ಬಂದ ಮ್ಯಾಲ ಹೌದಾ?
ಹುಟ್ಟಿದರುಣಿಗೆ ಬಂದ ಮ್ಯಾಲ,
ಹುಟ್ಟಿ ಬಂದ ಧರಣಿ ಮ್ಯಾಲ.
ಹುಟ್ಟಿದರುಣಿಗೆ ಬಂದ ಮ್ಯಾಲ ಮಾಯದ ಗಾಳಿ ಬಡದ ಕೊಟ್ಟಿರುವಂತ ಮಾತ ಮರೆತು ಬಿಟ್ಟದ.
ಹೌದ್. ಆಹಾ, ಹೌದಾ?
ಮರುತ್ತೇನು ಮಾಡ್ಲಿಕ್ಕತ್ತದ?
ಏನ್ರಿಪ್ಪ?
ಹೆಂಡ್ರ ನನ್ನ, ಮಕ್ಕಳು ನನ್ನ, ಹೊಲ ನಂದು, ಮನೆ ನಂದು,
ರೊಕ್ಕ ನಂದು, ರೂಪಾಯಿ ನಂದು, ಬಂಗಾರ ನಂದು, ಬೆಳ್ಳಿ ನಂದು.
ಒಟ್ಟು ಬರೀ ಇದ್ರಾಗೆ ಇರ್ತೀನಿ.
ಹೌದು, ಹೊಟ್ಟೆ ಇದೆ ಬೇಕು ನಮಗ.
ಸಂಸಾರ ನಂದು, ಬಾಂಧು ನಂದು, ಬಳಗ ನಂದತ್ತ, ನಂದ ನಂದತ್ತ ಬಡ್ದಾಡಕತ್ತದ ಕರೆ.
ಆಹಾ,
ಆ ಭಗವಂತನೇ ಕೊಟ್ಟಿರುವಂತ ಮಾತು ಮರ್ತದ.
ಹೌದ್ ಹೌದ್.
ಹೌದಿಲ್ಲ ತಮ್ಮ?
ಆಹಾ,
ಆ ಭಗವಂತನೇ ಕೊಟ್ಟಿರುವಂತ ಮಾತು ಉಳಿಸ್ಕೋಬೇಕಾದ್ರ
ಉಳಿಸ್ಕೋಬೇಕಾದ್ರ.
ಈ ಮಾಯಾದ ಬಲಿಯನ್ನು ಯಾರು ಹರಿದು ಒಗಿತಾರಲ್ಲ ಅಂತಾರ ಜಗತ್ತಿನಾಗ ಮುಕ್ತಿ ಮಂದಿರಕ್ಕೆ ಹೋಗಿ ಬಿಡ್ತಾರದ ಜ್ಞಾನಿಕ ಅಂತ ಹೇಳ್ಯಾನ.
ಹೌದಾ? ಹೌದಾ?
ಅದಕ್ಕೆ ತಮ್ಮ
ಎದಕ್ರಿಪ್ಪ ಅಕ್ಕ?
ಅಂತ ಮುಕ್ತಿ ಮಂದಿರಕ್ಕೆ ಹೋಗಿ ಯಾರು ಮುಟ್ಟ್ಯಾರ?
ಯಾರು ಮುಟ್ಟಿದ್ರು?
ಈ ಮಾಯಾದ ಬಲಿಯನ್ನ ಯಾರು ಹರಿದು ಒಗದಾರ?
ಹಾ ಹಾ,
ಇವತ್ತು ರಾಯಬಾಗ ತಾಲೂಕು ಬಸ್ತವಾಡ ಗ್ರಾಮದೊಳಗ
ಬಸ್ತೋಡ ಗ್ರಾಮದೊಳಗ.
ಅರಣ್ಯ ಸಿದ್ದೇಶ್ವರ ಜಾತ್ರಾ ನಿಮಿತ್ತವಾಗಿ ಕಲಾ ಸಂಘಗಳ ಬರಮಾಡಿಕೊಂಡಾರ.
ಹೌದಾ?
ತಮ್ಮ ಮಾತು ಎಂತಾವ್ ಹೇಳ್ಬೇಕಾಗ್ಯದ?
ಎಂತಾವ್ ಹೇಳ್ಬೇಕ್ರಿಪ್ಪ ಮಾತ?
ಅಂತಾವ್ ಹೇಳ್ಬೇಕಂದ್ರ ಮುಂದಿನ ವರ್ಷ ಅರಣ್ಯ ಸಿದ್ದೇಶ್ವರ ಜಾತ್ರೆ ಮಾಡುವಂತ ಸಂದರ್ಭದಾಗ ಹೋದ ವರ್ಷ ಬಂದ ಕಲಾವಿದರು ಇದೇ ಮಾತು ಹೇಳಬೇಕು, ಅಂತ ಮಾತು ಹೇಳ್ಬೇಕಾಗ್ಯದ.
ಎಂತವ್ರಿಪ್ಪ? ಹೌದಾ? ಹೌದು, ಮತ್ ನಿಮ್ಮನೆ ಕರ್ಸ್ಬೇಕವ್ರ ಹಾಡ್ಕಿಗೆ ಅಂತ ಮಾತ್ ಹೇಳ್ಬೇಕು.
ಹಂಗಲ್ಲ, ನಮಕಿನ ಉನ್ನತ ಮಟ್ಟದಲ್ಲಿ ಆಡುವಂತ ಕಲಾವಿದರನ್ನು ಕರೆಸಿ ಹಾಡಿಸುವಂತ ಶಕ್ತಿ ನನ್ನ ಅರಣ್ಯಸಿದ್ದ ಕೊಡ್ಲಿ ಕಮಿಟಿಯವರಿಗೆ.
ಹೌದ್ ಹೌದ್.
ಹೌದಿಲ್ಲ? ಆ ಬಹಳ ಮಾತಾಡಲಾರ್ದೆ ಆ ಮಾಯಾದ ಬಲಿಯನ್ನು ಯಾರು ಹರಿದು ಹೋಗಿದ್ರು?
ಆಹಾ, ಯಾರೀಪ?
ಯಾವ ನನ್ನಪ್ಪ ಮಗಳು ಕೋರ್ದ ಎಲ್ಲಾ ಲಿಂಗ ಮಹಾರಾಜ
ಹೌದು, ಮುಗುಳು ಕೊಡದು ಎಲ್ಲ ಲಿಂಗ ಮಹಾರಾಜ.
ಮೊದಲು ಏನ್ ಮಾಡ್ತಿದ್ದ?
ಏನ್ರಿಪ್ಪ? ಕುಸ್ತಿ ಆಡ್ತಿದ್ದ, ಕುಸ್ತಿ.
ಕುಸ್ತಿ ಆಡ್ತಿದ್ದ.
ಹೌದ್
ಒಂದಲ್ಲ ಇಬ್ರು ಹೆಂಡ್ರ ಎರಡನೇ ಹೆಂಡತಿ ಮಾಡ್ಕೊಂಡ.
ಹೌದ್.
ಎರಡನೇ ಹೆಂಡತಿ ಗರ್ಭಿಣಿದು ತಮ್ಮ.
ಆಹಾ.
ಗರ್ಭಿಣಿದಂತ ಸಂದರ್ಭದೊಳಗೆ ಎಲ್ಲಾ ಲಿಂಗ ಮಹಾರಾಜ ಕುಸ್ತಿ ಪಟದೊಳಗೆ ಗೆದ್ದಿದ್ರು.
ಹೌದ್.
ಮೆರವಣಿಗೆ ಹೊಂಟಿತ್ತು.
ಅಂಟಿತ್ತು.
ಅವಾಗ ಎಲ್ಲಾ ಲಿಂಗ ಮಹಾರಾಜರಿಗೆ ಸುದ್ದಿ ಮುಟ್ಟುತ್ತದ.
ಹೌದು.
ಏನಂತ?
ಏನ್ರಿಪ್ಪ?
ಮನೆಯೊಳಗ ಹೆಂಡತಿ ತೀರಿ ಹೋಗಿದ್ದಳು.
ಹೌದ್.
ಹೌದಿಲ್ಲ?
ಹೌದ್.
ಅವಾಗ ಎಲ್ಲಾ ಲಿಂಗ ಮಹಾರಾಜರು ಮನೆಗೆ ಬಂದು ನೋಡ್ತಾರ, ಹೆಂಡತಿ ಶವ ಮನೆಯಾಗಿತ್ತು.
ಹೌದಾ?
ಗರ್ಭಿಣಿ ಇರುವಂತ ಹೆಂಡತಿ ಶವ ನೋಡಿ ಬಹಳ ದುಃಖ ಆಗುತ್ತದ.
ದುಃಖ ಆಗ್ತದ.
ಹೌದಿಲ್ಲ?
ಹೌದ್.
ದುಃಖ ಮಾಡ್ಕೋತ ಸ್ಮಶಾನಕ್ಕೆ ತಗೊಂಡು ಹೋದ್ರು.
ಹೌದ್.
ಕಟ್ಟಿಗೆಯನ್ನು ಒಟ್ಟಿ ಹೆಂಡತಿ ಶವ ಅದ್ರ ಮೇಲೆ ಹಾಕಿ ತಮ್ಮ ಹೆಂಡತಿಗೆ ಕಿಚ್ಚು ಕೊಟ್ರು.
ಹಾ ಹಾ. ಹೌದಾ?
ಅವಾಗ ಬಹಳ ದುಃಖ ಮಾಡಿ ಎಲ್ಲಾ ಲಿಂಗ ಮಹಾರಾಜ ಹೇಳ್ತಿರ್ತಾನ.
ಹೌದ್.
ಆ ಕಿಚ್ಚು ಕೊಟ್ಟಂತ ಸಂದರ್ಭದಾಗ ಆ ಉರಿ ಹತ್ತಿ ಸುಡುವಂತ ಶವ, ಹೆಂಡತಿ ಹೊಟ್ಟಿ ಒಳಗಿರುವಂತ ಪಿಂಡ ರಗತದ ಕಣ್ಣು ಸಿಡಿದು ಬಂದು ಎಲ್ಲಾ ಲಿಂಗರ ಪಾದದಾಗ ಬೀಳ್ತದ.
ಹೌದ್. ಹಾ ಹಾ. ಪಿಂಡ ಹೌದಾ?
ಅವಾಗ ನನ್ನಪ್ಪ ಎಲ್ಲಾ ಲಿಂಗ ಅಂತಾನ, ದೇಶಿ ಸಂಸಾರ ಬಹಳ ಹೊಲಸದ, ಈ ಮಾಯಾ ಪ್ರಪಂಚದ ಸವಾಸ ನನಗ ಸಾಕು, ಇಲ್ಲಿಗೆ ನನಗ ಸಾಕಿ ಸಂಸಾರ ಜಂಜಾಟ ತಿಳ್ಕೊಂಡ.
ಏನಂತ್ರಿಪ್ಪ? ಹೌದಾ? ಸಾಕು, ಹೌದಾ?
ಹೆಂಡತಿ ಸುಟ್ಟಿರುವಂತ ಬೂದಿಯನ್ನ ಮೈ ಮೇಲೆ ಧರಿಸಿಕೊಂಡ ಎಲ್ಲಿಗೆ ಬಂದ್ರು?
ಆಹಾ. ಎಲ್ಲಿಗ್ರಿಪ್ಪ?
ಅಚ್ಚಾನ ಸಿದ್ಧಲಿಂಗನ ಮಠಕ್ಕೆ ಬಂದು ಪಾದಿಗೆ ಬಿದ್ದು ಕೇಳ್ತಾರೆ, ಏನಂತ?
ಹೌದ್. ಏನಂತ್ರಿಪ್ಪ?
ಅಪ್ಪ, ನನಗ ಈ ಸಂಸಾರ ಸಾಕು ಭಗವಂತ, ನನ್ನನ್ನು ಗುರುದೀಕ್ಷೆಯನ್ನು ಕೊಟ್ಟು ನಿನ್ನ ಶಿಷ್ಯನನ್ನಾಗಿ ಮಾಡ್ಕೊ ಅಂದ್ರು.
ಹಾ ಹಾ. ಹೌದಾ? ಹೌದ್.
ಅವಾಗ ಸಿದ್ಧಲಿಂಗ ಮಹಾರಾಜ್ ಹೇಳ್ತಾನ, ತಮ್ಮ, ನೀ ಕೇಳಿದ ತಕ್ಷಣ ಕೊಡಾಕ ಬರಂಗಿಲ್ಲ, ನಿನ್ನನ್ನ ನಾ ಪರೀಕ್ಷೆ ಮಾಡಬೇಕು.
ಏನಂತ ಹೇಳ್ತನ್ರಿಪ್ಪ? ಹೌದಾ? ಪರೀಕ್ಷೆ ಮಾಡಬೇಕು
ಎಂತ ಪರೀಕ್ಷೆ ಮಾಡಿದ್ರ ತಮ್ಮ?
ಅಂತವ್ರಿಪ್ಪ.
ಮಗಳು ಕೋಡ್ದ ಎಲ್ಲಾ ಲಿಂಗ ಮುತ್ಯರಿಗೆ 3 ದಿನ ಹಡ್ಡಿ ಗವಿಯೊಳಗ ಮುಚ್ಚಿಟ್ರು.
ಆಹಾ. ಮಣ್ಣೊಳಗ
ಮುಚ್ಚಿಟ್ಟು ಒಂದು ಮಾತು ಹೇಳ್ತಾರ ಅವರು, ನಾ ಯಾವಾಗ ಕರಿತೀನಿ ಎಲ್ಲಾ ಲಿಂಗ ಅವಾಗ ನೀ ಎದ್ದು ಬರ್ಬೇಕಂತಕ್ಕಂಥ ಮಾತು ಹೇಳಿದಾಗ ಎಲ್ಲಾ ಲಿಂಗ ಗವಿಯೊಳಗ ಕೂತ 3 ದಿನ ಆಯ್ತು.
ಏನ್ರಿಪ್ಪ? ಹೌದ್. ಹೌದಾ? ಆಹಾ. ಹೌದ್.
ಅವಾಗ ಸಿದ್ಧಲಿಂಗ ಕರಿತಾನೆ ಎಲ್ಲಾ ಲಿಂಗಗ, ಯಪ್ಪ ಎಲ್ಲಾ ಲಿಂಗ, ನಿನ್ನನ್ನ ನೋಡಕ ಭಕ್ತರು ಕಾದು ಕುಂತಾರೋ, ಎದ್ದು ಹೊರಗ ಬಾ ಅಂದಾಗ ಅವಾಗ ಎಲ್ಲಾ ಲಿಂಗ ಅಂತಾನ, ತಂದಿ ಕರೆದಾಗ ಬರೆದಿರುವಷ್ಟು ಮೂರ್ಖ ನಾನಲ್ಲ, ಮಂದ್ಯ ತಂದೆ ಎದ್ದು ಎಲ್ಲಾ ಲಿಂಗ ಹೊರಗೆ ಬಂದಾನ.
ಏನಂತ್ರಿಪ್ಪ? ಆಹಾ. ಹೌದಾ? ಹೌದ್. ಏನ್ರಿಪ್ಪ? ನಾನಲ್ಲ. ಹೌದ್.
ಅವಾಗ ಗುರುದೀಕ್ಷೆ ಕೊಟ್ಟನ ಯಾರು? ಸಿದ್ಧಲಿಂಗ ಮಹಾರಾಜ.
ಹೌದಾ?
ಸಿದ್ಧಲಿಂಗ ಮಹಾರಾಜ ಗುರುದೀಕ್ಷೆ ಕೊಟ್ಟು ಹೇಳ್ದ, ಜಗತ್ತಿನಾಗ ನಿನ್ನ ಕೀರ್ತಿ ಬೆಳಗೋದದ, ಹೌದಿಲ್ಲ?
ಏನಂತ್ರಿಪ್ಪ? ಹೌದ್. ಹೌದ್.
ಎಲ್ಲಿ ಹೊತ್ತು ಮುಳುಗುತ್ತಲ್ಲ ಅಲ್ಲಿಗೆ ವಸ್ತಿ ಮಾಡು, ಅಲ್ಲೇ ನಿನ್ನ ಕೀರ್ತಿ ಬೆಳಿತಂತ ಹೇಳಿದ್ದ.
ಹೌದ್. ಹೌದು, 7 ದಿನಕ್ಕೆ ಅಲ್ಲಿ ಹೊತ್ತು ಮುಣುಗ್ತದ.
ಎಲ್ಲಿ ಹೊತ್ತು ಮುಳುಗುತ್ತದ ಅಲ್ಲಿ ಹೋಗಿ ವಸ್ತಿ ಮಾಡಿ 7 ದಿನಕ್ಕಂದಾಗ ಅವಾಗ ಎಲ್ಲಾ ಲಿಂಗ ಬಂದು ಎಲ್ಲಿ ಜನಿಸಿದ?
ಹೌದಾ? ಎಲ್ಲಿಗ್ರಿಪ್ಪ?
ಮುಗುಳುಕೋಡ ಗ್ರಾಮದೊಳಗ ಬಂದು ಜನಿಸಿ ಈ ಸದ್ಯ ತಮ್ಮ ಜಗತ್ತಿನೊಳಗ ಕಲ್ಲಿನ ಗುಡಿಯನ್ನ ಕಟ್ಟಿಕೊಂಡ ಬಂಗಾರ ಕಳಸ ಇಟ್ಕೊಂಡ ದೇವರಾಗಿ ಬರ್ಲಿಕ್ಕತ್ತಾನ.
ಹೌದ್. ಹೌದ್.
ಎದರಿಂದ?
ಎದ್ರಿಂದ್ರಿಪ್ಪ?
ಇದು ಮಾಯದ ಬಲಿನ ಹರಿದು ಒಗದ ಗುರುನಾಥನ ಸೇವಾ ಮಾಡಿ ಜಗತ್ತಿನಾಗ ಹೆಸರು ಉಳಿಸ್ಯಾರ.
ಹೌದ್. ಹೌದ್. ಹೌದಾ?
ಹೌದಿಲ್ಲ?
ಹೌದ್.
ಇವತ್ತು ಏನೇ ಮಾತಾಡಿದ್ರು ತಮ್ಮ ಆ ನಾಲ್ಕು ಮಾತು ಹೇಳುದ್ರಿಂದ ಮನುಷ್ಯನ ಮನಸ್ಸು ಪರಿವರ್ತನೆ ಆಗಬೇಕಾಗ್ಯದ.
ಆಹಾ. ಹೌದು, ಪರಿವರ್ತನೆ ಅಂದ್ರೆ ಏನ್ರಿಪ್ಪ? ಚೇಂಜ್ ಆಗ್ಬೇಕು.
ಅದು ಮುಂದೆ ಹೇಳುವುದದ.
ಹಾ ಹಾ.
ಹೌದಿಲ್ಲ?
ಹಾ.
ಆ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲ.
ಇನ್ನ ಪದ ಹಾಡಿ ಮಾರ್ಗ ಹಾಡಿ ವಿಷಯ ಮಾತಾಡುವುದ.
ಹೌದು, ವಿಷಯ.
ಹೌದಿಲ್ಲ?
ಹೌದು.
ಯಾವ ಬೆಳಗಾವಿ ಜಿಲ್ಲೆಯೊಳಗ ಇಡಕಲ್ಲ ಗ್ರಾಮದೊಳಗ ಫೇಮಸ್ ಆಗಿರ್ತಕ್ಕಂಥ ನನ್ನ ಪ್ರೀತಿಯ ಅಣ್ಣ ಗಟ್ಟಿ ಸರ್ ಒಂದು ಬಹಳ ಚಂದ ವಿಷಯ ಇಟ್ಟಾರ.
ಹಾ. ಹೌದು. ಹಾ. ಹೌದು.
ಅದ್ರ ಬದಲ ಮಾರ್ಗ ಹಾಡಿ ಮಾತಾಡುವಂತಮ್ಮ.
ಹೌದು ಹೌದು ಹೌದು.
ಕೇಳು.
ಬರ್ಲಿ.
ಮುಗುಳಾಳ ಊರಿಗೆ ಬರಬೇಕಾದ್ರೆ ನೀವು.